ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಶ್ರೀ ನಂದಗೋಕುಲ ಯಾದವ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ನೂತನ ಅಧ್ಯಕ್ಷ, ಪದಾಧಿಕಾರಿಗಳ ಹಾಗೂ ನಿರ್ದೇಶಕರು ನೇಮಕವಾಗಿ ಜನಾಂಗದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಕಲ್ಯಾಣ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುವ ಬಗ್ಗೆ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಎಂವಿ ಶ್ರೀನಿವಾಸ್ ಯಾದವ್, ಹದಿನೈದು ಹತ್ತು ಎರಡು ಸಾವಿರದ ಮೂರರಲ್ಲಿ ಅಧ್ಯಕ್ಷರಾಗಿ ದಿವಂಗತ ಅಯ್ಯಪ್ಪನವರ ನೇತೃತ್ವದಲ್ಲಿ ಸುಮಾರು ಜನಾಂಗದ ಕಿರಿಯ ಮತ್ತು ಹಿರಿಯರು ಸೇರಿ ಟ್ರಸ್ಟ್ ಸ್ಥಾಪನೆ ಮಾಡಿ ಸಮಾಜದ ಜನತೆಗೆ ನೆರವು ಒದಗಿಸುವಂತಹ ಕಾರ್ಯಕಲಾಪಗಳನ್ನು ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದು, ಹಾಲಿ ಅಧ್ಯಕ್ಷರಾದ ಅಯ್ಯಪ್ಪ ಮತ್ತು ಕೆಲವು ಹಿರಿಯ ಮುಖಂಡರು ನಿಧನದಿಂದ ತೆರವಾಗಿದ್ದ ಸ್ಥಾನಗಳನ್ನು ತುಂಬಲು ಜನಾಂಗದ ಎಲ್ಲರೂ ಸೇರಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ಸಂಘದ ಪದಾಧಿಕಾರಿಗಳಲ್ಲಿ ಯಾವುದೇ ರಾಜಕೀಯ ಕುತಂತ್ರಗಳು ಇರಬಾರದು, ಎಲ್ಲರೂ ಒಂದೇ ಮಾತಿನ ಮೇಲೆ ನಡೆಯಬೇಕು ಎಂದು ಪದಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಎಎನ್ ಜಗದೀಶ್ ಯಾದವ್ ಅವರು ಮಾತನಾಡಿ, ನಮ್ಮ ಯಾದವ ಸಮುದಾಯದ ಜನಾಂಗದಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಜನಾಂಗದವರನ್ನ ಆರ್ಥಿಕವಾಗಿ ಮುಂದೆ ತರುವಂತಹ ಕೆಲಸ ಮಾಡುವುದು, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಯಾದವ ಜನಾಂಗದ ಜನರನ್ನ ಮುಂದೆ ತರುವಂತಹ ಕೆಲಸ ಹಾಗೂ ನಮ್ಮ ಜನಾಂಗ ಇರುವ ಪ್ರದೇಶದಲ್ಲಿ ದೇವಸ್ಥಾನ ನಿರ್ಮಾಣ, ಶ್ರೀನಿವಾಸಪುರದ ಸಂತೆ ಮೈದಾನದ ಶ್ರೀ ಸಾಯಿಬಾಬಾ ದೇವಸ್ಥಾನದ ಪಕ್ಕದಲ್ಲಿ ಕೃಷ್ಣನ ದೇವಸ್ಥಾನ ನಿರ್ಮಾಣ ಮಾಡಲು ಗುರಿಯಾಗಿದೆ. ಈ ಗುರಿಯನ್ನು ಮುಟ್ಟಲು ನಮ್ಮ ಪದಾಧಿಕಾರಿಗಳು ಕೈಜೋಡಿಸುವ ಕಾರ್ಯಗಳನ್ನು ಮಾಡುವ ಉದ್ದೇಶ ನಮ್ಮ ಟ್ರಸ್ಟ್ ವತಿಯಿಂದ ಮಾಡಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಎಂವಿ ಶ್ರೀನಿವಾಸ್ ಯಾದವ್, ಖಜಾಂಚಿ ಎಂ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಎಎನ್ ಜಗದೀಶ್ ಯಾದವ್, ಗೌರವಾಧ್ಯಕ್ಷರು ಅಪ್ಪಿರೆಡ್ಡಿ, ಉಳಿದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿಗಾರರು ಅರುಣ್ ಕುಮಾರ್, ಎಚ್ಎಂ ಎಎಸ್ಎಸ್ ನ್ಯೂಸ್. ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ. ಇದು ನಿಮ್ಮ ಎಎಸ್ಎಸ್ ನ್ಯೂಸ್.
ಸಂಘಕ್ಕೆ ಗೌರವಾಧ್ಯಕ್ಷರಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಅಪ್ಪರೆಡ್ಡಣ್ಣ ಅವರು, ಅಧ್ಯಕ್ಷರಾಗಿ ಎಂ ವಿ ಶ್ರೀನಿವಾಸ್ ಅವರು, ಕಾರ್ಯದರ್ಶಿಯಾಗಿ ನಾನು, ಖಜಾನ್ಸಿಯಾಗಿ ನಮ್ಮ ನಾರಾಯಣ ಅವರು, ಗೋವಿಂದಣ್ಣ ಅವರು ಹಿರಿಯೂರು ಉಪಾಧ್ಯಕ್ಷರಾಗಿ, ಇನ್ನೂ ಕೆಲವೆಲ್ಲ ಪದಾಧಿಕಾರಿಗಳು ಆಯ್ಕೆ ಆಗಿದ್ದಾರೆ. ಈಗಾಗಲೇ ಅದರ ಸಂಬಂಧಪಟ್ಟಂಗೆ ನಾವು ಪಟ್ಟಿ ಕೊಡ್ತೀವಿ ತಮಗೆ. ಏನು ಈ ಸಂಘದ ಒಂದು ಧ್ಯೇಯೋದ್ದೇಶಗಳು ಅಂತ ಹೇಳಿದ್ರೆ, ಈಗಾಗಲೇ ಏನು ಹಿಂದುಳಿ ಹಿಂದುಳಿದಿರ್ತಾರೋ ನಮ್ಮ ಯಾದವ ಸಮ ಸಮುದಾಯದ ಜನಾಂಗ, ಅಂಥವ್ರನ್ನ ಆರ್ಥಿಕವಾಗಿ ಮುಂದೆ ತರುವಂಥದ್ದು, ಎಲ್ಲ ನಿರ್ದೇಶಕರುಗಳ ಎಲ್ಲ ಮುಖಂಡರುಗಳ ಸಹಕಾರ ಪಡೆದು, ಮತ್ತು ಧಾರ್ಮಿಕವಾಗಿ ಕಾರ್ಯಕ್ರಮಗಳು ಕೊಡೋದು, ಶೈಕ್ಷಣಿಕವಾಗಿ ಮಕ್ಕಳಿಗೆ ವಿದ್ಯಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶೈಕ್ಷಣಿಕವಾಗಿ ಅವ್ರನ್ನ ಸಬಲರನ್ನಾಗಿ ಮಾಡುವಂಥ ಒಂದು ಕಾರ್ಯಕ್ರಮ, ಧಾರ್ಮಿಕವಾಗಿ ಎಲ್ಲೆಲ್ಲಿ ಅಕಸ್ಮಾತ್ ನಮಗೆ ಒಂದು ದೇವಸ್ಥಾನ ಬೇಕಾಗುತ್ತೆ, ನಮ್ಮ ಜನಾಂಗ ಇರುವಂಥ ಹೆಚ್ಚಾಗಿರುವಂಥ ಜನಸಂಖ್ಯೆ ಇರುವಂಥ ಹಳ್ಳಿಗಳಲ್ಲಿ ಅಲ್ಲಿ ದೇವಸ್ಥಾನ ಇರೋದಿಲ್ಲ, ನಮ್ಮ ಕುಲದೇವ ಕೃಷ್ಣ ಪರಮಾತ್ಮಂದು ಅಂಥ ಜಾಗದಲ್ಲಿ ನಾವೊಂದು ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದಾಗ್ಬೋದು. ಮತ್ತು ಏನೀಗ ನಮಗೆ ಸಾಯಿಬಾಬಾ ದೇವಸ್ಥಾನ ಹತ್ರ ಪುರಸಭೆಯಿಂದ ಒಂದು ಸ್ವಲ್ಪ ನಿವೇಶನ ಕೊಟ್ಟಿದ್ದಾರೋ ಆ ಒಂದು ನಿವೇಶನದಲ್ಲಿ ನಾವು ಅಲ್ಲಿ ಕೃಷ್ಣನ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಏನೆಲ್ಲ ಮುಖಂಡರೆಲ್ಲ ಚರ್ಚೆ ಮಾಡ್ಕೊಂಡಿದ್ದೀವಿ. ಅದಕ್ಕೇನು ನಮ್ಗೆ ಈಗಾಗಲೇ ಅಧ್ಯಕ್ಷ ಹೇಳ್ದಂಗೆ ಒಂದು ಇನ್ನೊಂದು ಸಭೆ ಕರೆದು ಆ ಸಭೆಯ ಒಂದು ಸಭೆಯಲ್ಲಿ ಎಲ್ಲ ನಿರ್ದೇಶಕರುಗಳ ಮುಖಂಡರುಗಳ ಒಂದು ನಿರ್ಣಯವನ್ನು ಪಡೆದು ಅಲ್ಲಿ ಕೃಷ್ಣನ ದೇವಸ್ಥಾನವನ್ನು ಒಂದು ಸ್ಥಾಪನೆ ಮಾಡುವಂಥ ಒಂದು ಧ್ಯೇಯೋದ್ದೇಶವನ್ನು ಎಲ್ಲ ಮುಖಂಡರು, ಎಲ್ಲ ಪದಾಧಿಕಾರಿಗಳು, ಎಲ್ಲ ನಿರ್ದೇಶಕರು ಇಟ್ಕೊಂಡಿದ್ದೀವಿ. ಈ ಒಂದು ಗುರಿ ನಾವು ತಲುಪ್ತೀವಿ ಇವರ ಒಂದು ಅಧ್ಯಕ್ಷತೆಯಲ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಏನು ನಮ್ಮನ್ನು ಪದಾಧಿಕಾರಿಗಳಾಗಿ ಎಲ್ಲ ಜನಾಂಗದ ಮುಖಂಡರು ಮತ್ತು ನಿರ್ದೇಶಕರು ಒಮ್ಮತವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದಾರೋ, ಈ ಆಯ್ಕೆ ಮಾಡಿರ್ತಕ್ಕಂಥದ್ದನ್ನು ನಾವು ನಾವು ಕೊಟ್ಟಿರ್ತಕ್ಕಂಥ ಈ ಮಾತನ್ನು ನಾವು ಅತಿ ಶೀಘ್ರದಲ್ಲೇ ಹಂತ ಹಂತವಾಗಿ ನ- ನಡೆಸ್ಕೊಡ್ತೀವಿ. ಅವರು ನಮಗೆ ಏನು ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೋ, ಈ ಸ್ಥಾನಕ್ಕೆ ನಾವೆಲ್ಲರೂ ಕೂಡ ಗೌರವಯುತವಾಗಿ ಯಾವುದೇ ಒಂದು ಧಕ್ಕೆ ಬರದೇ ರೀತಿ ನಾವೆಲ್ಲ ಕೂಡ ನಡ್ಕೊಳ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನು ಈ ಒಂದು ಪದಾಧಿಗಳ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಜನಾಂಗದ ಮುಖಂಡರಿಗೂ, ಎಲ್ಲ ಜನಾಂಗಕ್ಕೂ, ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.